ಹೇಳ್ಬೇಕು ಅಂದರೆ, ಸೊ ಅಷ್ಟು ಅಷ್ಟು ಈಸಿ ಅಲ್ಲ ಸರ್ ಕ್ಯಾಮ್ರಾ ಮುಂದೆ. ಅದು ಚಾಲೆಂಜ್ ಏನಂದ್ರೆ ಸಿಂಗಲ್ ಟೇಕಲ್ಲಿ ಮುಗಿಸ್ಬಿಡ್ಬೇಕು ಅಂತ, ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ ಅದನ್ನೆಲ್ಲ. ಸೊ ನನಗೆ ಆ ಟೈಮಲ್ಲಿ ಐಶ್ವರ್ಯ ನಾವು ಫ್ರೆಂಡ್ಸೇ, ಇದರಿಂದ ಫ್ರೆಂಡ್ಸ್ ಆಗಿ ಇದಾಗಿದ್ದು. ನನಗೇನು what I'm going through ಅವ್ರಿಗೆ ಅರ್ಥ ಆಗ್ತಿತ್ತು, ನನ್ನ ಕಷ್ಟ ಏನು ಅಂತ ಅವ್ರಿಗೆ ಅರ್ಥ ಆಗ್ತಿತ್ತು. ಅಟ್ the same time ಅವ್ರಿಗೂ ಪ್ರಾಬ್ಲಮ್ ಇದೆ, ಬಟ್ ನನಗೆ ಮೋಟಿವೇಟ್ ಮಾಡ್ತಿದ್ರು, ಇಲ್ಲ ನಾವು ಮಾಡೋಣ, ಕೂಲ್, ಟೇಕ್ ಅ ಬ್ರೀತ್ ಆಗುತ್ತೆ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿಸಿ ಹೋಗೋಣ ಮಾಡೋಣ ಅಂತ ಮಾಡಿದ್ದು. ಅಲ್ಲಿ ಏನು ಸ್ಟ್ರಗಲ್ ಆಗಲಿ ಇದಾಗಲಿ ಕಾಣಿಸ್ತಿಲ್ಲ, ಇವತ್ತು ನೀಟಾಗಿ ಕಾಣಿಸ್ತಿದೆ. ಆಡಿಯನ್ಸ್ಗೆ ತೋರಿಸಿದಾಗ ಅದು ಕನೆಕ್ಟ್ ಆಗ್ತಿದ್ದಾರೆ. ಸೊ ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಅದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ಹೇಗೆ ಹೇಳಿ, ಒಂದು ಸ್ಟ್ರೆಂತ್ ನನಗೆ ಈ ಸಾಂಗ್ ಇಷ್ಟು ಚೆನ್ನಾಗಿ ಬಂದಿದೆ.
ಓದಿರೋದೆಲ್ಲ ಇಲ್ಲೇನೆ ಬೆಂಗಳೂರಿನಲ್ಲಿ. ಸೊ ನನಗೆ ಆ್ಯಕ್ಟಿಂಗಲ್ಲೇ ಮುಂದೆ ಹೋಗಬೇಕು ಅನ್ನೋದು ನನ್ನ ಆಸೆ. ಸೊ ನಾನು ಮಾಡ್ಲಿಂಗಿಂದ ಶುರು ಮಾಡಿದೆ ಆ್ಯಕ್ಚುಲಿ 2018 ನಾನು ಕಾಲೇಜ್ ಬಂದಾಗಿಂದ. ಸೊ ಹೀಗೆ ನಡೀತಾ ಇತ್ತು ಮಾಡ್ಲಿಂಗ್, ಆ್ಯಡ್ ಶೂಟ್ಸ್ ಎಲ್ಲ ಬರ್ತಾಯಿತ್ತು. ಅದರಲ್ಲಿ one of the ad ಫಿಲ್ಮ್ಸಲ್ಲಿ ನಂಗೆ ಮಂಜು ಸರ್ ಸಿಕ್ಕಿದ್ದು. ಸೊ ಹಾಗೆ ಈ ಮೂವಿ ನನಗೆ ಸಿಕ್ಕಿದ್ದು. ಸರ್ ರೆಫರ್ ಮಾಡಿದ್ರು. ಓಕೆ ಆಯಿತು, ಫೋಟೋಸ್ ಕಳಿಸಿ ಅಂತೆಲ್ಲ ಹೇಳಿದರು, ಕಳಿಸಿದ್ರು. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ಗಾಂಧಿ ಸರ್, ಪ್ರೊಡ್ಯೂಸರ್ ಸರ್ ಎಲ್ಲರೂ ನೋಡಿದರು. ಸೊ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ರು. ಓಕೆ, ಎಲ್ಲ ಆಯಿತು, ಕಾಲಲ್ಲಿ ಮಾತಾಡಿದೆ. ಒಂದಿನ ಹೇಳಿದ್ರು, ಓಕೆ ಆಫೀಸ್ಗೆ ಬನ್ನಿ, ಸೊ ಮಾತಾಡೋಣ ಮುಂದೆ, ಒಂದು ಸ್ಮಾಲ್ ಆಡಿಷನ್ ಥರ ಇಡ್ತೀವಿ ಅಂತ. ಜಯನಗರಲ್ಲಿ ಅವ್ರ ಆಫೀಸ್ ಇತ್ತು. ಸೊ ಹೋದೆ, ಒಂದು ಸ್ಮಾಲ್ ಆಡಿಷನ್ ನಡೀತು. ಸೊ ಇಮಿಡಿಯೇಟ್ಲಿ I think ಎಲ್ಲರಿಗೂ ಇಷ್ಟ ಆಯಿತು, because ಆ ಕ್ಯಾರೆಕ್ಟರ್ಗೆ ಏನು ಬೇಕಿತ್ತು ಅವರು ಹೇಳಿದ್ರು. ಅದೇ ಥರ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ. So they like what I did, what I showed. So okay ಅಂತ ಹೇಳಿ ಒಂದು ವಾರದಲ್ಲಿ immediately they told it's confirmed ಅಂತ. ಅದಾದಮೇಲೆ ಒಂದು ವಾರಕ್ಕೆ they narrated the script. So ಅಲ್ಲಿಂದ ನಮ್ಮ ಜರ್ನಿ ಶುರು ಆಯಿತು. ವರ್ಕ್ಶಾಪ್ಸ್ ಇತ್ತು. ಒಂದು ಸಾಂಗ್ ಇದೆ, ಕೇಳ್ತಾ ಇದ್ರಿ, ಸಾಂಗ್ ನಂದು ಇದೆ, ಬರುತ್ತೆ. ಅದಕ್ಕೆ ರಿಹರ್ಸಲ್ಸ್ ಇತ್ತು, ಅದನ್ನೆಲ್ಲ ಮಾಡಿದ್ವಿ. ಸೊ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ನಂದು ಚಾರ್ಮಿ ಅಂತ ಕ್ಯಾರೆಕ್ಟರ್ ನೇಮು. ಸೊ ಅವ್ರು ಹೇಳಿದರು ಗಾಂಧಿ ಅವರು, there are stages of love ಅಂತ. ಸೊ ಅದರಲ್ಲಿ ಒನ್ ಆಫ್ the stages ಈ ಕ್ಯಾರೆಕ್ಟರ್ ಎಂಟರ್ ಆಗುತ್ತೆ. ಸೊ this character arc ಬಂದುಬಿಟ್ಟು she is a very matured, ತುಂಬ ಪ್ರಾಕ್ಟಿಕಲ್ ಮತ್ತು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅವಳಿಗೆ ಏನು ಅನಿಸುತ್ತೋ ಅದನ್ನು ಹೇಳೋ ಒಂದು ಕ್ಯಾರೆಕ್ಟರ್. I hope ಅದನ್ನು ನಿಭಾಯಿಸಿದ್ದೀನಿ ಅಂತ. And I like to thank for this opportunity Gandhi ಸರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ. ಎಸ್, ಸೊ ನೀವೆಲ್ಲರೂ ದಯವಿಟ್ಟು ಬಂದು 14ನೇ ತಾರೀಕು ಥಿಯೇಟರಲ್ಲೇ ಮೂವಿನ ನೋಡಿ. ಹೊಸೊಬ್ರು ಮೂವಿ ಇದು, ಎಲ್ಲ ನ್ಯೂ ಕಮರ್ಸು. ಆ್ಯಂಡ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನಾನು ತುಂಬ ತುಂಬ ಧನ್ಯವಾದಗಳು, ಸಾರಿ ಧನ್ಯವಾದಗಳು. ಎಲ್ಲರೂ ದಯವಿಟ್ಟು 14ನೇ ತಾರೀಕು ಬಂದು, ಇನ್ನು ಇದಕ್ಕೆ ಏನೇನು ನೀವು ಕೇಳಿದ್ರಿ, ಸಾಂಗ್ಸ್ ಇದೆ, ಇನ್ನು ನನ್ನ
ಮೂವಿಗೆ ಅಂದರೆ ಆಲ್ರೆಡಿ ಡೈರೆಕ್ಟರ್ ಹೇಳ್ದಂಗೆ ಸ್ಟಾರ್ಟಿಂಗಿಂದನೂ ಇಬ್ಬರು ಕುತ್ಕೊಂಡು ಸ್ಕ್ರಿಪ್ಟ್ ಟೈಮಿಂದ ಹಿಡಿದು ಲೊಕೇಶನ್ ಇರ್ಬೋದು, ಪ್ರತಿಯೊಂದು ಮೂಮೆಂಟ್, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಇಬ್ಬರು ಜೊತೆಗೆ ವರ್ಕ್ ಮಾಡಿದ್ದೀವಿ. ಸೊ ಮೂವಿ ಬಗ್ಗೆ ಹೇಳಬೇಕು ಅಂದರೆ, ಇದು ಪ್ರೆಸೆಂಟ್ ಯೂತ್ ಇದ್ದಾರಲ್ಲ, ಅವರಿಗೆ ತುಂಬ ಕನೆಕ್ಟ್ ಆಗೋ ಮೂವಿ. ಅಂದರೆ ಅವ್ರದ್ದು ಲವ್ ಮತ್ತು ಕ್ಯಾರಿಯರ್ ಮಧ್ಯದಲ್ಲಿ ಪ್ರಾಬ್ಲಮ್ಸು ಅಥವಾ ಇಶ್ಯೂಸ್ ಬಂದಾಗ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಿದ್ದಾರೆ ಇವಾಗಿನ ಯೂತ್. ಸೊ ಅದರ ಮೇಲೆ ಇವರು ಕಾನ್ಸೆಪ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ವರ್ಕ್ಗೂ ತುಂಬ, ಏನಂತಾರೆ, ನನ್ನ ವರ್ಕಿಗೆ ತುಂಬ ಸ್ಕೋಪ್ ಇತ್ತು. ಸೊ ಆರ್ಟಿಸ್ಟ್ಗಳು ತುಂಬ ಇದ್ದರು. ಸೊ ಎಲ್ಲರನ್ನೂ ಮ್ಯಾನೇಜ್ ಮಾಡಿಕೊಂಡು, ಅಂದರೆ ಒಂದು ನನ್ನ ಕಂಫರ್ಟ್ ಲೆವೆಲ್ಗೆ ಅವ್ರನ್ನ ತಂದ್ಕೊಂಡು ಶೂಟ್ ಮಾಡೋದು ತುಂಬ ಚಾಲೆಂಜಿಂಗ್ ಆಗೂ ಇತ್ತು. ಸೊ ಅದನ್ನು ಹ್ಯಾಂಡಲ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ನಿಮ್ಮದೆಲ್ಲ ರೆಸ್ಪಾನ್ಸ್ ನೋಡಿದ ಮೇಲೆ ಗೊತ್ತಾಗಬೇಕು. ನನ್ನ ವರ್ಕು ಪ್ಲಸ್ ಮೂವಿಗೆ ಸಕ್ಸಸ್ಸು ಸಿಗಲಿ. ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.
ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ವಿಶಾಲ್ ಆಲಾಪ್ ಅಂತ ಹೇಳಿ. ಸೊ ಇದಕ್ಕಿಂತ ಹಿಂದೆ ನಾನು ಒಂದು ನಾಲ್ಕು ಮೂವಿ ಮಾಡಿದ್ದೀನಿ ಆ್ಯಕ್ಚುಲಿ. ಒಂದು ಡಿಸೆಂಬರ್ 24 ಅಂತ ಹೇಳಿ, ಒಂದು ಫಿಲಮ್ ಮೇಕರ್ ಅಂತ ಹೇಳಿ, ಒಂದು ರಣಾಕ್ಷ ಅಂತ ಹೇಳಿ. ಸೊ ಪ್ರೇಮ ಮಧುರಮಲ್ಲಿ ಮೂರು ಸಾಂಗ್ ಇದೆ ಆ್ಯಕ್ಚುಲಿ ನಾನು ಮಾಡಿರೋದು. ಸೊ ಮೊದಲನೇದಾಗಿ ನಾನು ಪ್ರೊಡ್ಯೂಸರ್ ಸರ್ಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir. ನೀವು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಒಳ್ಳೆ ಸಾಂಗ್ಸ್ ಮಾಡೋದಕ್ಕಾಯಿತು. Thank you so much sir. ಜೊತೆಗೆ ಮಂಜು ಸರ್ ಮತ್ತು ಗಾಂಧಿ ಬ್ರೋಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you bro. ಪ್ರತಿಯೊಂದು ಹಂತದಲ್ಲೂ ಕೂಡ ನಾನು ಒಂದು ಇನ್ಸ್ಟ್ರೂಮೆಂಟ್ ಬೇಕು ಅಂತಂದಾಗ ಪ್ರತಿಯೊಂದು ಹಂತದಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಬಂದರು. ಜೊತೆಗೆ ಕಂಪೋಸಿಷನ್ ಕೂತ್ಕೊಂಡಾಗ ಜೊತೇಲಿ ಎಷ್ಟೊತ್ತು ರಾತ್ರಿ ಆದರೂ ಕೂಡ ಬಂದು ಕಂಪೋಸಿಷನ್ಗೆಲ್ಲ ಕೂತ್ಕೊಂಡಿದ್ದಾರೆ ಆ್ಯಕ್ಚುಲಿ. ಸೊ ಯಾವ್ದು ಬೇಕು ಯಾವ್ದು ಬೇಡ ಅಂತ ಅಂದ್ಬಿಟ್ಟು ಜೊತೇಲಿ ಡಿಸ್ಕಷನ್ ಮಾಡಿ ಮಾಡ್ತಾ ಬಂದಿದ್ದೀವಿ. ಜೊತೆಗೆ ಇದ್ರ ಹಿಂದೆ ಸಾಹಿತ್ಯ ಬರೆದವ್ರಿಗೆ ಅಖಿಲ ಅವರೇ ಬರಬೇಕಾಯ್ತು. ಯೋಗಿ ಎಂ ವಿಜಿ ಅಂತ ಅಂದ್ಬಿಟ್ಟು ಒಂದು ಸಾಂಗ್ ಬರೆದಿದ್ದಾರೆ. ಸೊ ಮಹೇಂದ್ರ ಅಂತ ಒಬ್ಬರು ಒಂದು ಲಿರಿಕ್ ಬರೆದಿದ್ದಾರೆ. ಜೊತೆಗೆ ಒಂದು ಸಾಂಗ್ ನಾನೇ ಬರೆದಿದ್ದೀನಿ ಸಾಹಿತ್ಯ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಇದೇ ನವಂಬರ್ 14ನೇ ತಾರೀಕು ಮೂವಿ ರಿಲೀಸ್ ಆಗ್ತೈತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಾಮ್ ಗಂಧರ್ವ ಅಂತ ಅಂದ್ಬಿಟ್ಟು, one of the music director. Background score ನಾನು ಸ್ಕೋರ್ ಮಾಡಿದ್ದೀನಿ. So first of all Anoop ಅವರು, ರವಿ ಸರು, ಗಾಂಧಿ ಸರು ಮತ್ತು ನಮ್ಮ DOP ಮಂಜು ಸರು, ಇವರಿಂದನೇ ನಾನು ಈ ಒಂದು ಟೀಮಿಗೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಆಗಿದ್ದು. ಸೊ ತುಂಬ ಖುಷಿ ಆಯಿತು. ಮತ್ತು ಒಂದು ಡಿಫ್ರೆಂಟಾಗಿ ಒಂದು ಒಳ್ಳೆ ವಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದಂಥ project. Thank you for the Shekhar sir also and also ಇವಾಗ ನೀವೇನು ನೋಡಿದ್ರಿ, ಇದು ಸುಮ್ಮನೆ ಮೂವಿಯ ಒಂದು ಗ್ಲಿಮ್ಸ್ ಅಷ್ಟೇ. ಮೂವಿ ಬಂದ್ಬಿಟ್ಟು ಒಂದು 2.5 ಅವರ್ಸ್ ಇದೆ. ಸೊ ಅದರಲ್ಲಿ ನಿಮಗೆ ಲವ್ ಇದೆ, ಕಾಮಿಡಿ ಇದೆ. ಕಾಮಿಡಿ ಅಂತಂದರೆ ಎಲ್ಲೂ ಕೇಳಿರೋ ಥರ ನೋಡಿರೋ ಥರ ಕಾಮಿಡಿ ಅಲ್ಲ, ಎಂಟೈರ್ಲಿ ಡಿಫ್ರೆಂಟ್ ಇದೆ ಕಾಮಿಡಿ. ಸೊ ದಯವಿಟ್ಟು ಥಿಯೇಟರ್ಸ್ಗೆ ಬನ್ನಿ, ಟೀಮಿಗೆ ಸಪೋರ್ಟ್ ಮಾಡಿ. And thank you so much. Yeah.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಜೇಶ್ವರಿ. ವಿಶೇಷವಾಗಿ ಮೀಡಿಯಾದವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವೆಲ್ಲರೂ ಬಂದು ಪೇಷಂಟ್ಲಿ ಕೂತ್ಕೊಂಡಿದ್ದಕ್ಕೆ. ಆ್ಯಂಡ್ ನಮ್ಮ ಸಿನಿಮಾ ಏನಾದರೂ ಮುಂದೆ ಹೋಗಬೇಕು ಅನ್ನೋದ್ರೆ ಅದಕ್ಕೆ ಡ್ರೈವರ್ಸ್ಗಳು ನೀವೇ, ಚಕ್ರಗಳು ಕೂಡ ನೀವೇ ಆಗಿದ್ದೀರಾ. ಹಾಗಾಗಿ ವಿಶೇಷವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ Gandhi and Mister Manjunath Hegde DOP ಮತ್ತು ಪ್ರೊಡ್ಯೂಸರ್ ಸರ್ಗೆ thanks ಹೇಳ್ತೀನಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ. ಈ ಸಿನಿಮಾದಲ್ಲಿ ನಾನು ಒಂದು ಟೀಚರ್ ಪಾತ್ರವನ್ನು ಮಾಡಿದ್ದೀನಿ. ಸಿಹಿ ಕಹಿ ಚಂದ್ರು ಸರ್ ಜೊತೆಗೆ ಪಾತ್ರ ನಿರ್ವಹಿಸೋದು ಒಂಥರ ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಒಂದಷ್ಟು ಆರ್ಟಿಸ್ಟ್ಗಳಿಗೆ ಜೊತೆಗೆ ನನಗೆ ಆ್ಯಕ್ಟ್ ಮಾಡಬೇಕು ಅನ್ನುವಂಥದ್ದು ಬಹಳ ಬಹಳ ಆಸೆ ಮತ್ತು ಕನಸುಗಳಿದೆ. ಆ ಕನಸು ಲಿಸ್ಟಲ್ಲಿ ಸಿಹಿ ಕಹಿ ಚಂದ್ರು ಸರ್ ಕೂಡ ಇದ್ದರು. ಸೊ ಅದು ಫುಲ್ಫಿಲ್ ಆಗಿದೆ. ಆ ಯೂನಿವರ್ಸ್ ನನಗೆ ಬ್ಲೆಸ್ ಮಾಡಿದೆ. I am very thankful. ಹಾಗೆ ಸಿನಿಮಾದ ಬಗ್ಗೆ, ಪ್ರೇಮ ಕಾವ್ಯ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಮ್ಮ ಡೈರೆಕ್ಟರು, ಪ್ರೊಡ್ಯೂಸರು, DOP ಅವರೆಲ್ಲರೂ ಹೇಳಿದ್ದಾರೆ. ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ನಿಮ್ಮೆಲ್ಲರ ಹತ್ರ ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಏನಂದರೆ, ಯೂಶ್ವಲಿ ಎಲ್ಲರೂ ಸಿನಿಮಾಕ್ಕೆ ಕಷ್ಟಪಡ್ತಾರೆ. ಅಂದರೆ ಬರೀ ಸಿನಿಮಾ ಅಂತೇಳಿ ಹೇಳಿಲ್ಲ, ಲೈಫಲ್ಲಿ ಯಾವುದೇ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದ್ರು ಒಂದಷ್ಟು ಸ್ಟ್ರಗಲ್ಸ್ ಇದ್ದೇ ಇರುತ್ತೆ. ಆ ಸ್ಟ್ರಗಲ್ಸ್ ಮಾಡಿನೇ ಮುಂದೆ ಬರಬೇಕು. ಹಾಗೆ ಈಸಿಯಾಗಿ ಏನು ಬರಲ್ಲ. ಹಾಗೆ ಈಸಿಯಾಗಿ ಬರಬೇಕು ಅಂದರೆ ಅಪ್ಪ ಅಮ್ಮ ನೆಟ್ಟಿದ್ದ ಆಲದ ಮರದಲ್ಲಿ ಕುತ್ಕೊಂಡು <laughs> ಬರಬೇಕಾಗುತ್ತೆ. ಅದು ಈವನ್ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೂ ಕಷ್ಟ ಆಗುತ್ತೆ. Because ಲೈಫಲ್ಲಿ ಒಂದಷ್ಟು ಸ್ಟ್ರಗಲ್ಸ್ನ ನಾನು ನೋಡಿರೋದ್ರಿಂದ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಈ ಸಿನಿಮಾ ಸ್ಟ್ರಗಲ್ ಮಾಡಿ ಮಾಡೋದಕ್ಕಿಂತ ತುಂಬ ಪ್ರೀತಿಪೂರ್ವಕವಾಗಿ, ತುಂಬ ಖುಷಿಯಿಂದ ಮತ್ತು ಎಂಥೂಸಿಯಾಸಮ್ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಸೊ ಈ ಎಂಥೂಸಿಯಾಸಮ್ ನಮಗೆ ನೆಕ್ಸ್ಟ್ ಲೆವೆಲ್ಗೆ, ಅಂದರೆ ಇದೊಂದೇ ಸಿನಿಮಾಗೆ ಅಯ್ಯೋ ಹಿಂಗಾಗೋಗ್ಬಿಡ್ತಲ್ಲ ಅಂತ ಬೇಸರ ಮಾಡ್ಕೊಳ್ಳದೆ ಇನ್ನಷ್ಟು ಸಿನಿಮಾಗಳನ್ನ ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡುವಂಥ ಧೈರ್ಯವನ್ನು ನೀವು ಕೊಡಬೇಕಾಗಿ ನಾನು ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ಸಿನಿಮಾನ ಏನು ನೋಡಿ ಮುಂದೆ ಹೋಗ್ತಾರೆ ಅನ್ನೋ ಒಂದು.
ಎಲ್ಲರಿಗೂ ನಮಸ್ಕಾರ. ಸೊ ಇಲ್ಲ, ಸ್ವಲ್ಪ ಲೇಟಾಗಿ ಬಂದೆ. ಸೊ ಯಾವುದೇ ಸಿನಿಮಾ ಅಂತ ಬಂದರೂ, ಡಿಸ್ಟ್ರಿಬ್ಯೂಷನ್ ಅಂತ ಬಂದರೆ ತುಂಬ ನಿರ್ಣಾಯಕವಾದ ಹಂತ, ಕೊನೆ ಹಂತ ಮತ್ತು ಎಲ್ಲದಕ್ಕಿಂತ ಕಷ್ಟವಾಗಿರೋ ಹಂತ. ಸೊ ಇಲ್ಲಿ ತನಕ ಕೈಯಿಂದ ಹೋಗಿರುತ್ತೆ ದುಡ್ಡು. ಸೊ ಎಷ್ಟು ಬರುತ್ತೆ, ಹೆಂಗೆ ಬರುತ್ತೆ, ಸೊ ಅದು ನಮ್ಮ ಮೂಲಕನೇ ಆಗಬೇಕು. ಸೊ ಹಂಗಾಗಿ ಸೊ ಕೊನೆಗೆ ಮಾತಾಡ್ತಾ ಇದ್ದೀನಿ, ಇದು ಕೊನೆ ಹಂತ ಅಲ್ವಾ, ಅದಕ್ಕೆ. ಈ ಸಿನಿಮಾ ಬಂದರೆ ಆ ಥಿಯೇಟ್ರ್ ಇವಾಗ ನಾವು ಒಂದು 20ರಿಂದ 25 ಮಲ್ಟಿಪ್ಲೆಕ್ಸು, ಒಂದು 20ರಿಂದ 25 ಸಿಂಗಲ್ ಸ್ಕ್ರೀನ್ಸು. ಈ BKT, Durga Ballari ಮತ್ತು ನಾರ್ತ್ ಕರ್ನಾಟಕ, ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಅಂದರೆ ಈಗ ಅದೇ ಸಿನಿಮಾ ಈ ಥರದ್ದು ಈ ಜಾನರ್ ಸಿನಿಮಾಗಳು ತುಂಬ ಕಡಿಮೆ ನಮ್ಮ ಕನ್ನಡದಲ್ಲಿ. ಕಾಂಟೆಂಟ್ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಕಮಿಂಗ್ ಆಫ್ ಏಜ್ ಒಂದು ಜಾನರ್ ಅಂತ ಏನು ಹೇಳ್ತೀವಲ್ಲ, ಆ ಥರದ್ದು ಸಿನಿಮಾ ಇದು. ಅಂದರೆ ಸ್ಕೂಲ್ ಡೇಸಿಂದ ಸ್ಟಾರ್ಟ್ ಆಗಿ ಲೈಫ್ ಒಂದು ಮಜಲಿಗೆ ಹೊರಳ್ಕೊಳುತ್ತಲ್ವ, ಅಲ್ಲಿ ತನಕನೂ ಒಂದು ಮೆಚುರಿಟಿ ಬರೋ ತನಕನೂ ಏನಿರುತ್ತೆ ಫೇಸು, ಅದನ್ನು ತೋರಿಸಿದ್ದಾರೆ. ಸೊ ನಾವು ಟಾರ್ಗೆಟ್ ಮಾಡ್ತಾ ಇರೋದು ಯಂಗ್ಸ್ಟರ್ಸ್ನ ಪ್ಯೂರ್ ಪ್ಯೂರ್ ಆಗಿ. ಸೊ ಮೋಸ್ಟ್ಲಿ ಸೆನ್ಸಾರ್ ಇನ್ನೇನು ನೆಕ್ಸ್ಟ್ ಇನ್ನೊಂದು 3-4 ಡೇಸಲ್ಲಿ ಬರುತ್ತೆ ಅನ್ಸುತ್ತೆ. ಸೊ ಏನೇ ಬರಲಿ, ಸರ್ಟಿಫಿಕೇಶನ್ ಏನೇ ಬರಲಿ, ಸೊ ನಾವು ಟಾರ್ಗೆಟೆಡ್ ಆಡಿಯನ್ಸ್ನ ರೀಚ್ ಆಗಿ ಏನು ಬೇಕೋ ಅದನ್ನು ಮಾಡ್ತಾ ಇದ್ದೀವಿ ಅದು ನಮ್ಮ ಸಂಸ್ಥೆ ಮೂಲಕ. ಸೊ ಹಂಗೆ ಸಿನಿಮಾಗೆ ಏನೇನು ಬಿಸ್ನೆಸ್ ಮಾಡ್ಬೋದು, ಸೊ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀವಿ. ಸೊ ಅದೇ ಫಸ್ಟು ಅಂದರೆ ಈಗ ರೀಚಬಿಲಿಟಿ ಅಂತ ಬಂದರೆ ನಾನು ಫಸ್ಟು ನನ್ನ ಟೀಮ್ಗೆ ಕೇಳ್ತೀನಿ, ಸೊ ನೀವು ಯಾರನ್ನ ಕರೆಸ್ಬೋದು ಥಿಯೇಟ್ರಿಗೆ, ಎಲ್ಲಿ ಕರೆಸ್ಬೋದು ಅಂತ. ಯಾಕಂದರೆ ನಾವು ಯೂನಿವರ್ಸಲ್ ಆಗಿ ಹೋಗೋಕ್ಕಾಗಲ್ಲ ಈಗ ಈಗಿನ ಕಾಲದಲ್ಲಿ. ಈಗ ನಾವು ಒಂದು ಸಿನಿಮಾ ಒಂದು ಸೀಮಿತ ಬಜೆಟಲ್ಲಿ ಮಾಡಿದಾಗ, ಈಗ ಎಂಟೈರ್ ಕರ್ನಾಟಕ ನಾವು ರಿಲೀಸ್ ಮಾಡ್ತೀವಿ ಅಂತಂದ್ರೆ ನಮಗೆ ಎಲ್ಲಿ ಸಿನಿಮಾ ಉಳಿಸ್ಕೋಬೋದು, ಸೊ ನಾವೆಲ್ಲಿ ಜನಗಳನ್ನ ಕರೆಸ್ಬೋದು, ಸೊ ಅಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಮಾಡೋಕೆ ಹೇಳಿದ್ದೀವಿ. ಸೊ ಅದನ್ನೇ ಮಾಡ್ತಾ ಇದ್ದಾರೆ ಟೀಮ್ ಅವರು. ಸೊ ನಾರ್ತ್ ಕರ್ನಾಟಕ ಸ್ವಲ್ಪ ಅವ್ರು ಓಡಾಡ್ಕೊಂಡು ಮತ್ತು ಅಲ್ಲಿ ಆರ್ಟಿಸ್ಟ್ ಇರೋದ್ರಿಂದ ಸೊ ಅಲ್ಲಿ ಒಂದಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಅದು ಬಿಟ್ಟರೆ ಬೆಂಗಳೂರು BKT ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಸೊ ಮಲ್ಟಿಪ್ಲೆಕ್ಸ್ಗಳು ಜಾಸ್ತಿ ಇರ್ತವೆ. ಸಿಂಗಲ್ ಥಿಯೇಟ್ರ್ಗಳನ್ನ ನೋಡ್ಬಿಟ್ಟು ಎಲ್ಲೆಲ್ಲಿ ಮಲ್ಟಿಪ್ಲೆಕ್ಸ್ ಇಲ್ವೋ, ಸೊ ಅಲ್ಲಿ ಸಿಂಗಲ್ ಥಿಯೇಟ್ರ್ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ.
Since I'm speaking in a different language, I'd like to make it short and sweet. First of all, I was just listening to Sir Reddy Garu talking about his origins and how he came to Karnataka and how it's given him the privilege of being where he is today. As I was sitting over there, what I was thinking is, looking at their background or their origins, why are they doing a Kannada film? Why not in Telugu, right? But the fact that they've come here and they've accepted this as a home, and therefore they've accepted the language as their mother tongue. It's, I think, a sense of pride for Karnataka, and I think we should give them a big hand for that. Number two, to speaking of Gandhi, I've known him over the last 2 years. I've also seen his struggles from afar. Sir also briefly said about whatever struggles there were. I will not get into that again. But he always had this verve that he will achieve it. And he used to ask me, "Sir, do you think I'm capable?" I asked him only one question. "Do you have a producer?" He said, "Yes." I said, "Does a producer believe in you?" He said, "Yes." So I said, "Where is the doubt?" So today I'm sitting here proudly on stage with both of them. God bless you both and wish you and your team all success. Thank you very much.
ಹಾಂ, ನನ್ನ ಹೆಸರು ಐಶ್ವರ್ಯ ದಿನೇಶ್. ನಾನು ಪ್ರೇಮಂ ಮಧುರಂ ಚಿತ್ರದಲ್ಲಿ ಮೇಘನಾ ಅನ್ನೋ ಪಾತ್ರ ನಿಭಾಯಿಸಿದ್ದೀನಿ. ನೀವೆಲ್ಲರೂ ಇಲ್ಲಿ ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಿದೆ.
ಹೇಳಿ ಮ್ಯಾಮ್, ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು, ಇದಕ್ಕೆ ಮುಂಚೆ ಯಾವ ಸಿನಿಮಾ ಮಾಡಿದ್ರಿ, ಅದು ಬಗ್ಗೆ.
ಓಕೆ ಓಕೆ, ಸೊ ನಾನು ಸ್ಕೂಲ್ ಟೈಮ್ನಿಂದನೇ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ, ಡಾನ್ಸಿಂಗ್ ಮಾಡ್ತಾಯಿದ್ದೀನಿ. 2016ರಲ್ಲಿ ಮಿಸ್ ಕರ್ನಾಟಕ ಟೈಟಲ್ ಗೆದ್ದಾಗಿಂದ ನನ್ನ ಈ ಪಯಣ ಶುರುವಾಗಿದ್ದು. ಅದು ಫಸ್ಟು ನಾನು 2018ರಲ್ಲಿ ಪುನಾರಂಭ ಅಂತ ಒಂದು ಚಿತ್ರ ಮಾಡಿದ್ದೆ. ಅದಾದಮೇಲೆ ಗುಡುಗುಡಿಯ ಸೇದಿ ನೋಡೋ ಅಂತ ಇನ್ನೊಂದು ಚಿತ್ರ. ಅದಾದಮೇಲೆ don't tell mother ಅಂತ ಒಂದು ಇಂಡಿಪೆಂಡೆಂಟ್ ಕನ್ನಡ ಫಿಲ್ಮು, ಅದು ಬೂಸಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಲಾಸ್ಟ್ ತಿಂಗಳು ಪ್ರೀಮಿಯರ್ ಆಗಿತ್ತು. ಬೆಂಗಳೂರಿಗೆ ನೆಕ್ಸ್ಟ್ ವರ್ಷ ಡೈರೆಕ್ಟರ್ ತರ್ತಾ ಇದ್ದಾರೆ. ಅದಾದಮೇಲೆ ಈಗ ಪ್ರೇಮಂ ಮಧುರಂ ಮಾಡಿದ್ದೀನಿ. ಮೇಘನಾ ಬಗ್ಗೆ ಹೇಳಬೇಕಂದ್ರೆ, she's a very strong and independent ಹುಡುಗಿ. ಅವಳು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂತ ಹೊರಟಿರುವ ಹುಡುಗಿ. ಆದರೆ ಎಲ್ಲರಿಗೂ ಜೀವನದಲ್ಲಿ ಒಂದಷ್ಟು ಚಾಲೆಂಜಸ್ಸು, ಕಷ್ಟಗಳು ಇರುತ್ತೆ. ಸೊ ಅವಳನ್ನ ಸ್ಕೂಲ್ ಟೈಮಿಂದ ಒಂದು ಕೆಲಸ ಸಿಗೋವರೆಗೂ ತೋರಿಸಿದ್ದಾರೆ ಗಾಂಧಿ ಅವರು. ಸೊ ಕ್ಯಾರೆಕ್ಟರ್ ವೈಸ್ ನನಗೆ ತುಂಬಾ ಕನೆಕ್ಟ್ ಆಯಿತು. ಆ್ಯಕ್ಟಿಂಗ್ ವೈಸು ತುಂಬಾ ರೇಂಜ್ ಇತ್ತು. So I really connected with the film.
Hero motivation ಏನಿದೆ ರೋಲ್ ಸ್ಟಾರ್ಟ್ ಮಾಡೋಕ್ಕೆ, ಯಾವ ಥರ ಅಂತ?
ಒಂದು ಅಂದರೆ ಆ ಫೀಮೇಲ್ ಲೀಡ್ಗೆ ಒಂದಷ್ಟು ಸುಮ್ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಕಾಣಿಸಿಲ್ಲ. ಒಂದು ಕ್ಯಾರೆಕ್ಟರ್ ಗ್ರಾಫ್ ಇದೆ ಅದಕ್ಕೆ. ಲೈಕ್ ಅವಳು ಹೆಂಗಿರ್ತಾಳೆ, ಸ್ಕೂಲಲ್ಲಿರುವಾಗ ಹೆಂಗಿರ್ತಾಳೆ, ಕಾಲೇಜಿಗೆ ಹೋದಾಗ ಹೆಂಗೆ ಚೇಂಜ್ ಆಗ್ತಾಳೆ, ಮತ್ತು ಅದಾದ್ಮೇಲೆ ಕೆಲಸ ಹುಡ್ಕೋತಿಗೆ ಹೆಂಗೆ ಒಂದು ಎಲ್ಲರೂ ಬೆಳೀತಾರಲ್ಲ ಹೋಗ್ತಾ. ಸೊ ಆ ಥರ ಆ್ಯಕ್ಟಿಂಗ್ ವೈಸ್ ನಂಗೆ ತುಂಬ ಇಷ್ಟ ಆಯಿತು. ಇರಲಿಲ್ಲ, ಜಾಸ್ತಿ ಬುಕ್ಸಲ್ಲೇ ಓದ್ತಿದ್ದೆ. ಸೊ ಸ್ಕ್ರಿಪ್ಟ್ ಓದಿದಾಗ ಅದು ನಂಗೆ ತುಂಬಾ ಕನೆಕ್ಟ್ ಆಯಿತು, ಇಷ್ಟ ಆಯಿತು. ಮತ್ತು ಚಂದ್ರು ಸರ್ ಜೊತೆ ಆ್ಯಕ್ಟ್ ಮಾಡೋದಂತೂ ಒಂದು ತುಂಬ ಚೆನ್ನಾಗಿತ್ತು. ಅದಾದ ಹಾಂ, ಸಿಹಿ ಕಹಿ, ಅದೇ ಸಿಹಿ ಕಹಿ ಚಂದ್ರು ಅವರೇ. ಸಾರಿ ಸರ್, ಸಾರಿ ಸಾರಿ, ಸಿಹಿ ಕಹಿ ಚಂದ್ರು ಸರ್ ಅವ್ರ ಜೊತೆ. ನಿಮ್ಮನ್ನು ಮೀಟ್ ಮಾಡಿದ್ದು ತುಂಬ ಖುಷಿ ಆಯಿತು ಇವತ್ತು. ಅದು.